ಇದು ಅಮೇರಿಕನ್ ಬಾದಾಮು, ಒಳ್ಳೆ ಐಟಮ್, ಫಸ್ಟ್ ಕ್ವಾಲಿಟಿ. ಬಂದು ನಮ್ಮ ಕರ್ನಾಟಕ ಡ್ರೈ ಫ್ರೂಟ್ನಾಗ ತೊಗೊಂಡು ನೋಡಿ. ಇದು ಖರ್ಜೂರ, ಬೆಂಗಳೂರು ರೇಟೇ ಸಿಗುತ್ತೆ ಎಲ್ಲ. ಒಳ್ಳೆ ಕ್ವಾಲಿಟಿ, ಫೈನ್ ಕ್ವಾಲಿಟಿ. ಇದು ಸರ್ ಅಕ್ರೋಟು, ಡ್ರೈ ಫ್ರೂಟ್ ಕ್ಯಾಟಗರಿನಲ್ಲಿ ಬರುತ್ತೆ ನೋಡ್ರಿ, ಎಲ್ಲ ಫ್ರೆಶ್ ಐಟಮು. ಸಿರಾ ಜನತೆಗೆ ನಮಸ್ಕಾರ ಸರ್. ಇದು ಹೊಸದಾಗಿ ಡ್ರೈ ಫ್ರೂಟ್ಸು ಮತ್ತು ಗರಂ ಮಸಾಲ ಅಂಗಡಿ ಮಾಡಿದ್ದೀವಿ. ಕರ್ನಾಟಕ ಡ್ರೈ ಫ್ರೂಟ್ಸ್ ಅಂತ ಅಂಗಡಿ ಹೆಸರು. ಹೊಸ ಬಸ್ ಸ್ಟ್ಯಾಂಡ್ ರೋಡು. ಒಳ್ಳೆ ಒಳ್ಳೆ ಐಟಮ್ ಸಿಗುತ್ತೆ, ವೆರೈಟಿ ವೆರೈಟಿ ಐಟಮು, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ. ಹೋಲ್ಸೇಲು ಮತ್ತು ರಿಟೇಲು ಎರಡೂ ಕೊಡ್ತೀವಿ. ತುಮಕೂರು ಬೆಂಗಳೂರಿನಲ್ಲಿ ಏನು ರೇಟ್ ಆಯಿತೋ ಅದೇ ರೇಟಿಗೆ ನಮ್ಮ ಸಿರಾದಲ್ಲಿ ಕೊಡ್ತಾ ಇದ್ದೀವಿ ಸರ್. ನಮ್ಮ ಅಂಗಡಿ ಕರ್ನಾಟಕ ಡ್ರೈ ಫ್ರೂಟ್ಸ್ನಾಗ ಕೊಡೋಣ, ಒಂದ್ಸತಿ ಭೇಟಿ ಮಾಡಿ ಸರ್. ಇದು ಅಮೇರಿಕನ್ ಬಾದಾಮು, ಒಳ್ಳೆ ಐಟಮ್, ಫಸ್ಟ್ ಕ್ವಾಲಿಟಿ. ಬಂದು ನಮ್ಮ ಕರ್ನಾಟಕ ಡ್ರೈ ಫ್ರೂಟ್ನಾಗ ತೊಗೊಂಡು ನೋಡಿ, ಸರ್, ವಿಸಿಟ್ ಮಾಡಿ. ಬೆಂಗಳೂರು ರೇಟೇ ಸಿಗುತ್ತೆ ನಿಮಗೆ. ಇದು ಖರ್ಜೂರ, ಬೆಂಗಳೂರು ರೇಟೇ ಸಿಗುತ್ತೆ ಎಲ್ಲ. ಒಳ್ಳೆ ಕ್ವಾಲಿಟಿ, ಫೈನ್ ಕ್ವಾಲಿಟಿ. ಇದು ಪಿಸ್ತಾ, ಡ್ರೈ ಪಿಸ್ತಾ ಒಳ್ಳೆಯದು ಆರೋಗ್ಯಕ್ಕೆ, ತಿಂದು ನೋಡಿ. ಇದು ಸರ್ ಅಕ್ರೋಟು, ಡ್ರೈ ಫ್ರೂಟ್ ಕ್ಯಾಟಗರಿನಲ್ಲಿ ಬರುತ್ತೆ. ಇದು ಮದುವೆಗೂ ಯೂಸ್ ಆಗುತ್ತೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ ನೋಡ್ರಿ. ಎಲ್ಲ ಫ್ರೆಶ್ ಐಟಮು. ಎಣ್ಣೆ ಬರ್ತದೆ ಬೇಕಾದ್ರೆ. ನಮ್ಮ ಅಂಗಡಿಯಲ್ಲಿ ಯಾವಾಗ ವಿಸಿಟ್ ಮಾಡಿ ನೋಡಿದ್ರು ಆರೋಗ್ಯಕ್ಕೆ ಒಳ್ಳೆಯದು, ಫೈನ್ ಐಟಮು. ಒಂದ್ಸತ್ ಬಂದು ವಿಸಿಟ್ ಮಾಡಿ ನೋಡಿ. ಕರ್ನಾಟಕ ಡ್ರೈ ಫ್ರೂಟ್ಸ್ ಅಂಗಡಿನಾಗೆ ಬರೇ ಡ್ರೈ ಫ್ರೂಟ್ಸ್ ಅಂತಾನೆ ಇಲ್ಲ, ಬೇಳೆ ಮತ್ತು ಹೆಸರು ಕಾಳು, ಕಡಲೆ, ಬಟಾಣಿ, ಮನೆಗೆ ಬೇಕಿರೋದೆಲ್ಲ ಐಟಮ್, ಪ್ರತಿ ಒಂದು ಐಟಮು ಸಿಗುತ್ತೆ ಸರ್. ಇವತ್ತೇ ಭೇಟಿ ಕೊಡಿ. ಬರೇ ಡ್ರೈ ಫ್ರೂಟ್ಸು ಮನೆ ಸಾಮಾನು ಅಂತ ಅಲ್ಲ ಸರ್, ಅಕ್ಕಿ ಪಾಕಿಟು ಸಿಗುತ್ತೆ. ರಾ ರೈಸು ಮತ್ತು ಜೀರಾ ರೈಸು 1100 ರೂಪಾಯಿಂದ ಸ್ಟಾರ್ಟು, 1900 ರೂಪಾಯಿವರೆಗೂ ಸಿಗುತ್ತೆ. ಬರೇ ಇಷ್ಟೇ ಅಲ್ಲ, ಬೇಕ್ರಿ ಐಟಮು ಸಿಗುತ್ತೆ. ಬೇಕ್ರಿನಾಗೆ ಎಲ್ಲ ಪ್ರತಿ ಒಂದು ರೆಡಿ ಆಗುತ್ತಲ್ಲ, ರಾ ಮೆಟೀರಿಯಲು ಎಲ್ಲ ಸಿಗುತ್ತೆ. ಒಂದ್ಸತಿ ಕರ್ನಾಟಕ ಡ್ರೈ ಫ್ರೂಟ್ಸ್ಗೆ ವಿಸಿಟ್ ಮಾಡಿ. ಬೇಕ್ರಿನವರು ಒಳ್ಳೆ ಹೋಲ್ಸೇಲ್ ರೇಟ್ನಾಗ ಹಾಕ್ಕೊಡೋಣ. ಅಷ್ಟೇ ಅಲ್ಲ ಸರ್, ಇದು ಬ್ರೂ ಕಾಫಿ, ತ್ರೀ ರೋಸು ಮತ್ತು ಉಪ್ಪಿನಕಾಯಿ, ಅಡುಗೆ ಮಾಡೋದು ಎಣ್ಣೆ, ಪ್ರತಿಯೊಂದು ಐಟಮ್ ಸಿಗುತ್ತೆ. ಇಷ್ಟು ಐಟಮ್ ಎಲ್ಲ ಬೇಕಂದ್ರೆ ತಡ ಯಾಕೆ ಮಾಡ್ತೀರಾ? ನಮ್ಮ ಕರ್ನಾಟಕ ಡ್ರೈ ಫ್ರೂಟ್ಸ್ ಅಂಗಡಿಗೆ ಭೇಟಿ ಮಾಡಿ. ಹೊಸ ಬಸ್ ಸ್ಟ್ಯಾಂಡ್ ರೋಡು, ಭೇಟಿ ಮಾಡಿ ಕರ್ನಾಟಕ ಡ್ರೈ ಫ್ರೂಟ್ಸ್, ಸಿರಾ.
ನಾನೊಂದು ಮಾತು ಹೇಳ್ತೀನಿ ಕೇಳಿ. ದೇಹದಲ್ಲಿ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂತ ಸುಮ್ಮನೆ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ಈಗಲೇ ಮನಸ್ಸಿಂದ ಅದನ್ನು ತೆಗೆದು ಬಿಸಾಕಿ. 3 ತಿಂಗಳ ಕಾಲ ನಿರಂತರವಾಗಿ ಜೀನಿ ಶುಗರ್ ಆಮ್ಲನ ಉಪಯೋಗಿಸಿ ನೆಮ್ಮದಿಯಾಗಿ ಇರ್ತೀರಾ. ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಜೀನಿ ಇದ್ದಲ್ಲಿ ಜೀವನ ನಿರಾಳ.